ಇದು ಹೃದಯಗಳ ವಿಷಯ. ನಾನು ಪೂಜಾಗುರುರಾಜ್ ನಿಮ್ಮೊಂದಿಗೆ, ಭಾವಗಳ ದನಿ, ಕನ್ನಡದ ಅಪ್ಪಟ ಅಭಿಮಾನಿ. ಹಲೋ ಅಮ್ಮ, ನಾನು ಚಿಕ್ಕ ವಯಸ್ಸಿಂದಾನು ನಿನ್ನ ಹತ್ರ ಪ್ರತಿ ವಿಷಯ ಶೇರ್ ಮಾಡ್ಕೋತಾ ಇದ್ದೀನಿ. ನೀನು ನನ್ನ ಅಮ್ಮ ಮಾತ್ರ ಅಲ್ಲ, ನನ್ನ ಆತ್ಮೀಯ ಗೆಳತಿ ಅಂತ ನಾನು ನಿನಗೆ ತುಂಬ ಸರಿ ಹೇಳಿದ್ದೀನಿ. ನನ್ನ ಸ್ನೇಹಿತರ ಜೊತೆಗೂ ನಿನ್ನ ಹತ್ರ ಹೇಳ್ಕೊಳ್ಳೋ ವಿಷಯಗಳನ್ನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ನಿಜ ಹೇಳಬೇಕು ಅಂದರೆ ನಾನು ನಿನ್ನ ಹತ್ರ ಮಾತಾಡೋ ವಿಷಯಗಳನ್ನ ಇನ್ಯಾರ ಹತ್ರನೂ ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೆ ನೀನು ನನ್ನ ಮಾಡ್ರನ್ ಅಮ್ಮ, ಹಾಗೆ ನನ್ನ ಬೆಸ್ಟ್ ಫ್ರೆಂಡ್ ಕೂಡ. ಆದರೆ ಬೆಸ್ಟ್ ಫ್ರೆಂಡ್ಸ್ಗೂ ಹೇಳೋಕ್ಕಾಗದೇ ಇರೋ ವಿಷಯಗಳು ಇರ್ತವೆ ಅಂತ ನನಗೆ ಇತ್ತೀಚೆಗೇನೆ ಅರ್ಥ ಆಗ್ತದೆ. ನನ್ನೆಲ್ಲ ಏಳು ಬೀಳುಗಳಲ್ಲೂ ನೀನು ಯಾವಾಗಲೂ ನನ್ನ ಹೆಗಲಾಗೆ ಇದೆಯಾ ಅಮ್ಮ. ಅಪ್ಪ ನಮ್ಮನ್ನು ಬಿಟ್ಟು ಹೋದಾಗ, ಎಲ್ಲರೂ ಬಿಟ್ಟು ಹೋದಾಗಲೂ ನೀನು ಹಾಗೇ ಇದ್ದೆ. ಆ್ಯಕ್ಚುಲಿ ನೀನಿನ್ನೂ ಸ್ಟ್ರಾಂಗ್ ಆಗೋದೆ. ಎಲ್ಲರನ್ನೂ ಬಿಟ್ಟು ಅವ್ರ ಅಂದ ಮಾತುಗಳನ್ನು ಮರೆತು ಓನ್ಲಿ ನನಗೋಸ್ಕರ ಕಷ್ಟಪಡ್ತಾ ಇದೀಯಾ. ನನಗೆ ಒಳ್ಳೆ ಶಿಕ್ಷಣ ಕೊಟ್ಟೆ, ನಾನು ನನ್ನ ಕಾಲಿನ ಮೇಲೆ ನಿಂತ್ಕೊಳ್ಳೋ ಹಾಗೆ ಮಾಡಿದ್ಯಾ. ಆದರೆ ಅಮ್ಮ, ನೀನು ಅಂದ್ಕೊಂಡಿರ್ತೀಯ ಅಲ್ವಾ, ನನ್ನ ಮಗಳು ಯಾವ ಹುಡುಗರ ಜೊತೆ ಮಾತಾಡಲ್ಲ ಅಂತ, ಯಾರನ್ನು ನೋಡಲ್ಲ ಅಂತ ಅಂದ್ಕೊಂಡಿರ್ತೀಯ ಅಲ್ವಾ ಅಮ್ಮ. ನನ್ನ ಬದುಕಲ್ಲಿ ನಡೆದ ಘಟನೆಗಳನ್ನು ನೀನು ತೀರಾ ಹತ್ರದಿಂದ ನೋಡಿರೋದ್ರಿಂದ ನನಗೆ ಹುಡುಗರು ಕಂಡ್ರೇನೆ ಆಗಲ್ಲ ಅಂತ ಅಂದ್ಕೊಂಡಿರ್ತೀಯ ಅಲ್ವಾ. ಆದರೆ ಅಮ್ಮ, ನಿನಗೆ ತುಂಬ ದಿನದಿಂದ ಒಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ಹೇಗೆ ಹೇಳಬೇಕೋ ನನಗೆ ಗೊತ್ತಾಗ್ತಿಲ್ಲ. ನಾನು ಇದುವರೆಗೂ ನಿನ್ನ ಹತ್ರ ಏನೂ ಮುಚ್ಚಿಟ್ಟಿಲ್ಲ. ಮುಚ್ಚಿಟ್ಟಿದ್ದು ಈ ವಿಷಯ ಒಂದೇ. ನನಗೆ ಆರು ತಿಂಗಳ ಹಿಂದೆ ಒಬ್ಬ ಹುಡುಗ ಪರಿಚಯ ಆದ. ಬೇಡ ಬೇಡ ಅಂತಾನೆ ಅವನ ಹತ್ರ ಮಾತಾಡ್ಬಿಟ್ಟೆ. ಮನಸ್ಸಲ್ಲಿ ಹಿಡಿದ ಭಾವನೆಗಳ ಬಂದಿಯಿಂದ ಬಿಡಿಸ್ಕೊಂಡಂತೆ ಆಯಿತು. ಆ ಭಾವನೆಗಳನ್ನ ಹಂಚ್ಕೊಳ್ಳೋಕೆ ಶುರು ಮಾಡಿದೆ. ಇದ್ರಲ್ಲೇನಿದೆ ಮುಚ್ಚಿಡೋದಕ್ಕೆ, ನನ್ನ ಹತ್ರ ಹೇಳ್ಕೊಳ್ಬಹುದಾಗಿತ್ತಲ್ವಾ ಅಂತ ನೀನು ಕೇಳ್ಬೋದು. ಆದರೆ ಸತ್ಯ ಏನು ಅಂದರೆ, ಅವನಿಗೆ ಈಗಾಗಲೇ ಮದುವೆ ಆಗಿದೆ ಅಮ್ಮ. ನಾಲ್ಕು ವರ್ಷದ ಮಗ ಕೂಡ ಇದ್ದಾನೆ. ಅದಕ್ಕೆ ಈ ವಿಷಯ ನಿನಗೆ ಹೇಳಿಲ್ಲ. ನನ್ಗೆ ಯಾಕೋ ಅವನ ಹತ್ರ ಮಾತಾಡೋದು ತುಂಬ ಇಷ್ಟ ಆಯಿತು. ಇಷ್ಟು ದಿನ ಕಳ್ಕೊಂಡಿದ್ದೇನೋ ಸಿಕ್ಕಿದ ಹಾಗೆ ಆಗ್ತಿದೆ. ಅವನು ಕೂಡ ತುಂಬ ಕಾಳಜಿ ಮಾಡ್ತಿದ್ದಾನೆ, ತುಂಬ ಒಳ್ಳೆಯವನೇ. ಇದುವರೆಗೂ ನನಗೇನು ತೊಂದರೆ ಕೊಡಲಿಲ್ಲ. ನಿನಗೆ ನಾನು ಈ ವಿಷಯ ಹೇಳಲಿಲ್ಲ ಅಂದರೆ ನನ್ನೊಳಗಡೆ ಆ ಗಿಲ್ಟ್ ಕಾಡ್ತಾ ಇದೆ ಅಂತ ಅರ್ಥ. ಆದರೂ ನನಗಿಷ್ಟ ಆಗ್ತಿದೆ ಅಮ್ಮ. ನನ್ಗೆ ಅರ್ಥ ಆಗ್ತಿಲ್ಲ ಅಮ್ಮ, ನಾನು ಯಾರಿಗೆ ಹೇಳಬೇಕೋ ಬಿಡಬೇಕು ಅಂತಲೂ ನನಗೆ ಗೊತ್ತಾಗ್ತಿಲ್ಲ. ನಿನಗೂ ಹೇಗೆ ಹೇಳಬೇಕು ಅಂತ ಅರ್ಥ ಆಗಲಿಲ್ಲ ಅಮ್ಮ ನನಗೆ. ನಾನು ಮಾಡ್ತಿರೋದು ಸರಿನೋ ತಪ್ಪೋ ಅಂತಲೂ ನನಗೆ ಅರ್ಥ ಆಗ್ತಿಲ್ಲ. ನೀನೇನು ಹೇಳ್ತೀಯ ಅಮ್ಮ? ನಾನೇನಾದರೂ ತಪ್ಪು ಮಾಡ್ತಿದ್ದೀನಾ? ಇದನ್ನೆಲ್ಲ ನಿನಗೆ ಹೇಳ ಹೇಳಿದ್ರೆ ನೀನು ನನ್ನ ನೋಡೋ ರೀತಿ ಏನಾದರೂ ಬದಲಾಗತ್ತಾ? ಇದೆಲ್ಲ ನನ್ನ ತಲೆಯಲ್ಲಿ ಗೊಂದಲ ಸೃಷ್ಟಿ ಮಾಡ್ತಿದೆ ಅಮ್ಮ. ಅದಕ್ಕೆ ಇದುವರೆಗೂ ಈ ವಿಷಯ ಹೇಳೋ ಧೈರ್ಯ ಮಾಡಲಿಲ್ಲ. ಇನ್ನು ಮುಂದೆ ಹೇಳೋದು ಇಲ್ಲ. ನಾನು ತುಂಬ ಯೋಚನೆ ಮಾಡಿದೆ ಅಮ್ಮ, ಹೇಳಿದ್ರೆ ಹೇಗಿರುತ್ತೆ, ಹೇಳ್ದೆ ಇದ್ರೆ ಹೇಗಿರುತ್ತೆ, ಹೇಳಿದ್ಮೇಲೆ ನೀನು ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ರೆ ಹೇಗಿರುತ್ತೆ, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದ್ರೆ ಹೇಗಿರುತ್ತೆ ಅಂತ. ಆದರೆ ನನಗೆ ಬೆಸ್ಟ್ ಅನ್ಸಿದೇನು ಅಂದರೆ, ಹೇಳ್ದೆ ಇದ್ರೆ ನಮ್ಮಿಬ್ಬರ ಸಂಬಂಧ ಸದಾ ಹೇಗಿತ್ತೋ ಹಾಗೇ ಇರುತ್ತೆ. ಇನ್ನು ಅವನ ವಿಷಯಕ್ಕೆ ಬಂದರೆ, ಅಬ್ಬಬ್ಬಾ ಅಂದರೆ ನನಗೆ ಒಬ್ಬ ವೆಲ್ ವಿಷರ್ ಆಗಿ ಇರ್ತಾನೆ ಅಷ್ಟೇ ತಾನೇ. ಮದುವೆ ಆದರೆ ನಿನಗಿಷ್ಟ ಆದವ್ರನ್ನೇ ಮಾಡ್ಕೋತೀನಿ ಅಮ್ಮ, ನೀನು ಹೇಳ್ದಾಗೆ ಇರ್ತೀನಿ. ಆದರೆ ನಾನು ಮೋಸ ಮಾಡ್ತಿದ್ದೀನಿ ಅನ್ನೋ ಗಿಲ್ಟಿನೆಸ್ ನನಗೆ ಇರಬಾರ್ದಮ್ಮ. ನಿನಗಿಷ್ಟ ಆಗೋ ಹುಡುಗನ್ನೇ ನಾನು ಮದುವೆ ಆಗ್ತೀನಿ. ನಿನಗಿಷ್ಟ ಆಗದೆ ಇರೋ ಯಾವ ಕೆಲಸನೂ ನಾನು ಯಾವತ್ತೂ ಮಾಡೋದಿಲ್ಲ.
ಈ ವಿಷಯ ನನ್ನ ಮನಸ್ಸಲ್ಲಿ ಕೊರಿತಾ ಇತ್ತು. ಯಾರಿಗೂ ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒದ್ದಾಡ್ತಾ ಇದ್ದೆ. ಅದಕ್ಕೆ ಈ ವಿಷಯಗಳನ್ನು ಪತ್ರದಲ್ಲಿ ಅಕ್ಷರಗಳ ಮೂಲಕ ಪೂಜಾ ಅವ್ರಿಗೆ ತಲುಪಿಸಿದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡಮ್ಮ. ಇಂತಿ ನಿನ್ನ ಮಗಳು, ಮೈಸೂರು.